ನಾಲ್ಕನೇ ತರಗತಿ ಕನ್ನಡ ಕಲಿಕಾ ಫಲ ಎರಡು, ಚಟುವಟಿಕೆ ಒಂದು, ನಾನು ಮತ್ತು ನಮ್ಮ ಗ್ರಂಥಾಲಯದ ಪತ್ರಿಕೆಗಳು. ನಿನ್ನ ಶಾಲೆ ಅಥವಾ ಸಮೀಪದ ಗ್ರಂಥಾಲಯಕ್ಕೆ ಭೇಟಿ ನೀಡು. ಅಲ್ಲಿರುವ ಮಕ್ಕಳ ಪತ್ರಿಕೆ ಮತ್ತು ದಿನಪತ್ರಿಕೆ ಓದು. ಒಂದು ಪಾಯಿಂಟ್ ಒಂದು, ಓದಿದ ಪತ್ರಿಕೆಗಳ ಹೆಸರುಗಳನ್ನು ಬರೆ. ನಾನು ಓದಿದ ಪತ್ರಿಕೆಗಳು ಕನ್ನಡಪ್ರಭ, ವಿಜಯ ಕರ್ನಾಟಕ, ಪ್ರಜಾವಾಣಿ, ಉದಯವಾಣಿ. ಒಂದು ಪಾಯಿಂಟ್ ಎರಡು, ಓದಿದ ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಕತೆ ಅಥವಾ ಘಟನೆಯ ಬಗ್ಗೆ ನಿನ್ನ ಅಭಿಪ್ರಾಯವನ್ನು ತರಗತಿಯಲ್ಲಿ ಹೇಳು. ಚಟುವಟಿಕೆ ಎರಡು, ಇಷ್ಟವಾದ ಮಕ್ಕಳ ಸಾಹಿತ್ಯ ಓದೋಣ. ಎರಡು ಪಾಯಿಂಟ್ ಒಂದು, ನೀನು ತಿಳಿದಿರುವ ಮಕ್ಕಳ ಸಾಹಿತಿಗಳ ಹೆಸರು ಬರೆ. ಮಕ್ಕಳ ಸಾಹಿತಿಗಳು ಕುವೆಂಪು, ನಾ ಕಸ್ತೂರಿ, ಎಂ ಎಸ್ ಪುಟ್ಟಣ್ಣ, ಪಂಜೆ ಮಂಗೇಶರಾಯ್, ಆರ್ ಕಲ್ಯಾಣಮ್ಮ. ಎರಡು ಪಾಯಿಂಟ್ ಎರಡು, ಮೇಲಿನ ಮಕ್ಕಳ ಸಾಹಿತಿಗಳ ಬರಹದಲ್ಲಿ ನಿನಗೆ ಇಷ್ಟವಾದ ಬರಹದ ನಾಲ್ಕು ಸಾಲುಗಳನ್ನು ಹೇಳು. ಕೊಟ್ಟಿರುವ ಜಾಗದಲ್ಲಿ ಬರೆ. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ. ನನಗೆ ಇಷ್ಟವಾದ ನಾಲ್ಕು ಸಾಲುಗಳು ಈ ರೀತಿಯಾಗಿವೆ. ಸಣ್ಣಿಲಿ ದೊಡ್ಡಿಲಿ ಮೂಗಿಲಿ ಸುಂಡಿಲಿ, ಅಣ್ಣಿಲಿ ತಮ್ಮಿಲಿ ಅವ್ವಿಲಿ ಅಪ್ಪಿಲಿ, ಮಾವಿಲಿ ಬಾವಿಲಿ ಅಕ್ಕಿಲಿ ತಂಗಿಲಿ, ಗಂಡಿಲಿ ಹೆಣ್ಣಿಲಿ ಮುದುಕಿಲಿ ಹುಡುಗಿಲಿ, ಎಲ್ಲವೂ ಬಂದವು ಓಡೋಡಿ, ಜೋಗಿಯು ಬಾರಿಸೆ ಕಿಂದರಿಯ. ಬರೆದಿರುವವರು ಕುವೆಂಪು. ಚಟುವಟಿಕೆ ಮೂರು, ವಿಶೇಷ ಮಾಹಿತಿ ಚರ್ಚಿಸೋಣ. ನಿನಗೆ ಲಭ್ಯ ಇರುವ ಬಾಲಪತ್ರಿಕೆ ಅಥವಾ ದಿನಪತ್ರಿಕೆ ಓದಿ ಅದರಲ್ಲಿ ವಿಶೇಷ ಮಾಹಿತಿ ಅಥವಾ ಮಾಹಿತಿ ಮನೆ ಅಥವಾ ನಿನಗಿದು ಗೊತ್ತೇ ಅಥವಾ ವಿಜ್ಞಾನ ವಿಸ್ಮಯ ಇದರ ಬಗ್ಗೆ ತರಗತಿಯಲ್ಲಿ ಚರ್ಚಿಸಿ. ಚರ್ಚಿಸಿದ ಅಂಶಗಳನ್ನು ಹೇಳು. ಚರ್ಚೆಯ ಅಂಶಗಳನ್ನು ಬರೆ. ನಾನು ಓದಿದ ದಿನಪತ್ರಿಕೆಯ ವಿಜ್ಞಾನ ವಿಸ್ಮಯ ಚರ್ಚಿಸಿದ ಅಂಶ ಈ ರೀತಿಯಾಗಿದೆ. ಭೂಮಿಯಿಂದ ಒಂದು ಸಾವಿರ ಐನೂರು ಜ್ಯೋತಿರ್ವರ್ಷ ದೂರದಲ್ಲಿರುವ ನಿಗೂಢ ನಕ್ಷತ್ರವೊಂದು ಖಗೋಳ ವಿಜ್ಞಾನ ಕ್ಷೇತ್ರದಲ್ಲಿ ಹೊಸ ವಿವಾದ ಸೃಷ್ಟಿಸಿದೆ. ಈ ನಿಗೂಢ ನಕ್ಷತ್ರ ಸಹಜವಾಗಿ ಬೆಳಕನ್ನು ಹೊರಹೊಮ್ಮಿಸುತ್ತಿದ್ದು ಅನ್ಯಗ್ರಹ ಜೀವಿಗಳು ವಾಸಸ್ಥಾನವಾಗಿರಬಹುದು ಎಂದು ಕೆಲವು ಸಿದ್ಧಾಂತಗಳು ಹೇಳಿವೆ. ಚಟುವಟಿಕೆ ನಾಲ್ಕು, ಪಾಕ್ಷಿಕ ಪತ್ರಿಕೆ ಓದೋಣ. ಶಾಲೆ ಅಥವಾ ಸಮೀಪದ ಗ್ರಂಥಾಲಯದಲ್ಲಿ ಪಾಕ್ಷಿಕ ಪತ್ರಿಕೆ ಓದು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಪ್ರಶ್ನೆ ಒಂದು, ಓದಿದ ಪಾಕ್ಷಿಕ ಪತ್ರಿಕೆಯ ಹೆಸರೇನು? ಉತ್ತರ, ಓದಿದ ಪಾಕ್ಷಿಕ ಪತ್ರಿಕೆಯ ಹೆಸರು ತುಂತುರು. ಪ್ರಶ್ನೆ ಎರಡು, ಅದರಲ್ಲಿ ಇಷ್ಟವಾದ ಶೀರ್ಷಿಕೆ ಯಾವುದು? ಇದರಲ್ಲಿ ನನಗೆ ಇಷ್ಟವಾದ ಶೀರ್ಷಿಕೆ ನಕ್ಕು ನಲಿಯಿರಿ ಪುಟ್ಟ ಮಕ್ಕಳೇ. ಪ್ರಶ್ನೆ ಮೂರು, ಆ ಶೀರ್ಷಿಕೆ ಇಷ್ಟವಾಗಲು ಕಾರಣವೇನು? ಕಾರಣ, ಈ ಶೀರ್ಷಿಕೆ ನಮಗೆ ಅಂದರೆ ಮಕ್ಕಳಿಗೆ ಸಂಬಂಧಿಸಿದ್ದಾಗಿದೆ. ಜೊತೆಗೆ ಈ ಶೀರ್ಷಿಕೆ ಹಾಸ್ಯಕ್ಕೆ ಸಂಬಂಧಿಸಿದ್ದಾಗಿದೆ. ಪ್ರಶ್ನೆ ನಾಲ್ಕು, ಅದರಲ್ಲಿ ಇಷ್ಟವಾದ ಒಂದು ಕತೆ ಅಥವಾ ಕವಿತೆಯನ್ನು ಸಹಪಾಠಿಗಳ ಮುಂದೆ ಹೇಳು. ಚಟುವಟಿಕೆ ಐದು, ಕಥೆಯನ್ನು ಆಲಿಸೋಣ, ಸಂದರ್ಭ ಕುರಿತು ಚರ್ಚಿಸೋಣ. ಶಿಕ್ಷಕರು ಓದುವ ಈ ಕಥೆಯನ್ನು ಗಮನವಿಟ್ಟು ಆಲಿಸು. ಕಥೆಯ ಸನ್ನಿವೇಶಗಳನ್ನು ಚರ್ಚಿಸು. ಕತೆ ಟಪ್ಪು ಬರುತ್ತಿದ್ದಾನೆ.
ಕತೆ. ಕತೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ: ಈ ಕಥೆಯಲ್ಲಿ ಬರುವ ಪಾತ್ರಗಳಲ್ಲಿ ಕನಿಷ್ಠ ಎರಡು ಪ್ರಾಣಿಗಳು ಹೇಳಿದ ಮಾತನ್ನು ಬರೆ. ನರಿ: ಮೃಗರಾಜ, ಏನಾಯಿತು? ಎಲ್ಲರೂ ಏಕೆ ಇಷ್ಟು ಗಾಬರಿಯಿಂದ ಓಡುತ್ತಿದ್ದೀರಿ? ಸಿಂಹ: ಅಲ್ಲಿ ಟಪ್ ಬರುತ್ತಿದ್ದಾನೆ, ಅದಕ್ಕೆ. ಪ್ರಶ್ನೆ: ಕಥೆಯಲ್ಲಿ ನಿನಗಿಷ್ಟವಾದ ಪ್ರಾಣಿ ಯಾವುದು? ಆ ಪ್ರಾಣಿಯ ಜಾಗದಲ್ಲಿ ನೀನಿದ್ದರೆ ಏನು ಮಾಡುತ್ತಿದ್ದೆ? ಉತ್ತರ: ಕಥೆಯಲ್ಲಿ ನನಗಿಷ್ಟವಾದ ಪ್ರಾಣಿ ನರಿ. ನರಿ ಬುದ್ಧಿವಂತ ಪ್ರಾಣಿ. ನಾನು ನರಿಯಂತೆಯೇ ಬೇರೆಯವರ ಮಾತು ಕೇಳದೆ ನನ್ನದೇ ಬುದ್ಧಿ ಉಪಯೋಗಿಸಿ ಚಿಂತಿಸಿ ಸಮಸ್ಯೆಗೆ ಪರಿಹಾರ ಹುಡುಕುತ್ತಿದ್ದೆ. ಚಟುವಟಿಕೆ ಆರು, ಯೋಜನೆ. ದಿನಪತ್ರಿಕೆಯಲ್ಲಿ ಪ್ರಕಟವಾಗುವ ಹತ್ತು ಶುಭಾಷಿತಗಳನ್ನು ಸಂಗ್ರಹಿಸಿ ನೋಟ್ ಪುಸ್ತಕದಲ್ಲಿ ಬರೆ. ಶುಭಾಷಿತಗಳು: ಶ್ರಮಜೀವಿಯಂತೆ ಕೆಲಸ ಮಾಡು, ವೇದಾಂತಿಯಂತೆ ಯೋಚಿಸು. ಲೋಕವೆಂಬುದು ಸಂತೆ, ಬೇಕು ಬೇಡಗಳ ಕಂತೆ, ಸಾಕು ನಮಗಾ ಚಿಂತೆ. ತನ್ನ ಕರ್ತವ್ಯವನ್ನು ಸರಿಯಾಗಿ ಮಾಡುವವನಿಗೆ ಜಗತ್ತು ಎಂದು ಬೇಸರದಾಗಿ ಕಾಣುವುದಿಲ್ಲ. ನಿಮ್ಮ ಮುಖವನ್ನು ಯಾವತ್ತೂ ಸೂರ್ಯನಿಗೆ ಅಭಿಮುಖವಾಗಿಟ್ಟುಕೊಳ್ಳಿ, ನೆರಳು ಹಿಂದಕ್ಕೆ ಸರಿಯುತ್ತದೆ. ನಮ್ಮ ಧರ್ಮಗಳು ನಮಗೆ ಕೂಡಿ ಬಾಳಲು ಕಲಿಸದೇ ಇದ್ದರೆ ಆ ಧರ್ಮಗಳು ಏಕೆ? ಸಾಯುವುದು ಸುಲಭ, ಬಾಳುವುದು ದೊಡ್ಡ ಹೊಣೆಗಾರಿಕೆ. ಮಹಾ ಕಾರ್ಯಗಳು ಮಹಾ ತ್ಯಾಗದಿಂದ ಮಾತ್ರ ಸಾಧ್ಯ. ಲೋಕದಲ್ಲಿ ಯಾವ ಮಾನವನೂ ಪೂರ್ಣ ಸುಖಿಯೂ ಅಲ್ಲ, ಪೂರ್ಣ ದುಃಖಿಯೂ ಅಲ್ಲ. ಸತ್ಯಕ್ಕಾಗಿ ಯಾವುದನ್ನಾದರೂ ತ್ಯಾಗ ಮಾಡಿ, ಆದರೆ ಸತ್ಯವನ್ನು ಮಾತ್ರ ತ್ಯಾಗ ಮಾಡಬೇಡಿ. ಸೋಲು ಎಂಬುದು ಮತ್ತೊಮ್ಮೆ ಹೆಚ್ಚು ಚೈತನ್ಯದಿಂದ ಯತ್ನಿಸಲು ನೀಡಲ್ಪಡುವ ಒಂದು ಅವಕಾಶ. ನನ್ನ ಕಲಿಕೆ.